ನಮಸ್ಕಾರ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಬಹಳಷ್ಟು ಡೆವಲಪ್ಮೆಂಟ್ಗಳು ನಡೀತಾ ಇದೆ. ಸದನದಲ್ಲಿ ಬಿಸಿ ಬಿಸಿ ಚರ್ಚೆ ಆಗ್ತಾ ಇದೆ. ಬಿಜೆಪಿಯ ನಾಯಕರು ಪ್ರಶ್ನೆಗಳನ್ನು ಮೇಲೆ ಮೇಲೆ ಕೇಳ್ತಾ ಇದ್ದಾರೆ. ಸೋಮವಾರ ಗೃಹ ಸಚಿವರು ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡಲಿಕ್ಕಿದ್ದಾರೆ. ಇದು Dharmasthala ಕ್ಕೆ ಸಂಬಂಧಪಟ್ಟ ಹಾಗೆ ಬಹಳ ದೊಡ್ಡ ಬಿಗ್ ಬ್ರೇಕಿಂಗ್ ಡೇ ಆಗಬಹುದು ಮಂಡೆ. ಯಾಕಂತಂದರೆ ಇಲ್ಲಿಯ ತನಕ ಮುಸುಕುದಾರಿ ತೋರಿಸಿರುವ 17 ಬೇರೆ ಬೇರೆ ಪಾಯಿಂಟ್ಗಳನ್ನು ಹುಡುಕಿಯಾಗಿದೆ, ಹೆಕ್ಕಿ ತೆಗೆದಾಗಿದೆ. ಈಗ ಯಾರೂ ಸಹಿತ ಅಲ್ಲಿ ಏನು ಸಿಕ್ಕಿದೆಯೋ ಬಿಟ್ಟಿದೆಯೋ, ನಿಂಗೇನಾದರೂ ಗೊತ್ತಾ, ನಿಂಗೆ SIT report ಕೊಡ್ತಾ ಅಂತ ಕೇಳಂಗಿಲ್ಲ. ಯಾಕೆ ಅಂದರೆ ಖುದ್ದು ಮುಸುಕುದಾರಿಯೇ ಒಂದು ನ್ಯಾಷನಲ್ ಚಾನೆಲ್ನಲ್ಲಿ ಕೂತ್ಕೊಂಡು ಏನು ಸಿಕ್ಕಿದೆ ಏನು ಸಿಕ್ಕಿಲ್ಲ ಅನ್ನೋದನ್ನು ಹೇಳಿದಾನೆ. ಈಗ ನನಗೆ ಆರಂಭದಲ್ಲಿದ್ದ ಪ್ರಶ್ನೆ ಏನು ಗೊತ್ತಾ, ಈ ಸ್ವಚ್ಛತಾ ಕಾರ್ಮಿಕನ ಕೆಲಸ ಮಾಡ್ತಾ ಇದ್ದಂತೆ, ಓದಿಲ್ವಂತೆ, ಬರ್ದಿಲ್ವಂತೆ, ಆದರೆ ನೇರ ನೇರ ಇವರಿಗೆ ಸುಪ್ರೀಂ ಕೋರ್ಟ್ ಲಾಯರ್ ಡೈರೆಕ್ಟಾಗಿ ಸಿಕ್ಬಿಡ್ತಾರಲ್ಲ ಅಂತ ಫಸ್ಟು ಕಾಂಟ್ಯಾಕ್ಟ್ ಹೆಂಗೆ ಬೆಳೆದಿರ್ಬೋದು ಅಂತ ಒಂದು ಡೌಟ್ ಇತ್ತು. ಈಗ ಒಂದು ಹೊಸ ಡೌಟ್ ಏನು ಅಂತಂದರೆ, SIT ತನಿಖೆ ನಡೆಯುತ್ತಿರುವ ಸಂದರ್ಭದಲ್ಲೇ SITಯಿಂದ ಯಾವುದೇ ಅಧಿಕೃತ ಮಾಹಿತಿಗಳು ಬರೋಕ್ಕೆ ಮುಂಚೆ ಸ್ಟ್ರೈಟ್ ಅವೇ ಈ ಮುಸುಕುದಾರಿಯನ್ನು ಇಂಡಿಯಾ ಟುಡೇ ರಿಪೋರ್ಟರ್ಗೆ ಕನೆಕ್ಟ್ ಮಾಡಿಸಿದವ್ರು ಯಾರು ಗೊತ್ತಿಲ್ಲ. ಕೆಲವರು ವಾಯ್ಸಲ್ಲಿ ಸೆಂಟ್ರಲ್ ಬಂದು ಹೋಗ್ತಾ ಇದೆ, ಯಾರ್ದು ಅನ್ನೋದನ್ನ ಊಹಾಪೋಹದ ಚರ್ಚೆಗಳು ನಡೀತಾ ಇದೆ. ನನ್ನ ಪ್ರಕಾರ ಇವಾಗ ಈ ಕೇಸ್ಗೆ ಒಂದು ಬಹಳ ದೊಡ್ಡ ತಿರುವು ಬರೋ ಸಾಧ್ಯತೆ ಇದೆ. ಯಾಕೆ ಅಂತಲೂ ಹೇಳ್ತೀನಿ. ಮೊನ್ನೆ ಉಪಮುಖ್ಯಮಂತ್ರಿ DK Shivakumar ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ರು, ಇಲ್ಲೊಂದು ಷಡ್ಯಂತ್ರ ನಡೆದಿದೆ ಅಂತ. ಅದನ್ನು ಕೆಲವರು ವಿರೋಧಿಸಿದರು, ಕೆಲವರು ಇದ್ದಿರ್ಬೋದು, ಅವ್ರು ಹೇಳ್ತಾ ಇರೋದು ಸತ್ಯ ಇರ್ಬೋದು ಅಂತ ಹೇಳಿದ್ರು, ಕೆಲವರು ವಿರೋಧಿಸಿದ್ರು, ಏನು ಹಿಂಗೆ ಇವರು ಇನ್ನೂ ರಿಪೋರ್ಟ್ ಬರೋಕ್ಕೆ ಮುಂಚೆನೇ ಇವರೇ ಹೆಂಗೆ ಹೇಳ್ಬಿಡ್ತಾರೆ ಇದನ್ನೆಲ್ಲ ಅಂತ ಅವರು ಹೇಳಿದ್ದು ಇದೆ. ಆದರೆ ಒಬ್ಬ ಉಪಮುಖ್ಯಮಂತ್ರಿಯಾಗಿ ಜವಾಬ್ದಾರಿಯುತ ಸ್ಥಾನದಲ್ಲಿದ್ದು ಆ ಒಂದು ಹೇಳಿಕೆ ಕೊಡುವ ಮುಂಚೆ ಅವ್ರು ತುಂಬ ಯೋಚನೆ ಮಾಡಿರ್ತಾರೆ. ಮಧ್ಯಂತರವಾದ ಒಂದಿಷ್ಟು ವರದಿಯನ್ನು ತರಿಸ್ಕೊಂಡು ಓದಿರ್ತಾರೆ. ಅಟ್ the same time ಅಷ್ಟೊತ್ತಿಗಾಗಲೇ ಈ ಮನುಷ್ಯನೇ ನ್ಯಾಷನಲ್ ಟಿವಿಯಲ್ಲಿ ಕೂತ್ಕೊಂಡು, ಇಂಡಿಯಾ ಟುಡೇಯಲ್ಲಿ ಕೂತ್ಕೊಂಡು ಹಿಂಗಾಯಿತು ಹಂಗಾಯಿತು, ಅದರಲ್ಲಿ ಇದು ಸಿಕ್ಕಿಲ್ಲ ಇದರಲ್ಲಿ ಇದು ಸಿಕ್ಕಿಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ನಾನೇನು ಮಾಡೋಕ್ಕಾಗುತ್ತೆ ಸಿಕ್ಕಿಲ್ಲ ಅಂದರೆ ಅನ್ನುವ ಅರ್ಥದಲ್ಲಿ ಮಾತಾಡ್ತಾ ಇದ್ದಾನೆ ಅಂತಂದರೆ ಅದಕ್ಕೆ ಏನು ಕಾರಣ, ಏನು, ಯಾರು ಷಡ್ಯಂತ್ರ, ಇವನ ಹಿಂದೆ ಯಾರಿದ್ದರು, ಇವನ ಕಾಂಟ್ಯಾಕ್ಟ್ಸಲ್ಲಿ ಯಾರ್ಯಾರಿದ್ದರು, ಈ ವ್ಯಕ್ತಿಯನ್ನು ಕರ್ಕೊಂಬಂದಿದ್ದು ಯಾರು, ಈ ವ್ಯಕ್ತಿಯನ್ನು ಇಲ್ಲಿ ತನಕ ನೋಡ್ಕೊತಾ ಇರೋದು ಯಾರು, ಪ್ರತಿದಿನ ಸಾಯಂಕಾಲ ಎಲ್ಲ ಮುಗಿದ ಮೇಲೆ bheema ಎಲ್ಲಿಗೆ ಹೋಗ್ತಾನೆ, bheema ಬೆಳಗ್ಗೆ ಎಲ್ಲಿಂದ ಸ್ಟ್ರೈಟ್ ಅವೇ SIT ಆಫೀಸಿಗೆ ಬರ್ತಾನೆ, ಭೀಮನಿಗೆ ಪ್ರತಿದಿನ ಗೈಡ್ ಮಾಡ್ತಾ ಇರೋರು ಯಾರು, bheema ಅಂತ ಕರೆಸಿಕೊಳ್ಳುವಂತಹ ಮುಸುಕುದಾರಿಗೆ ಪ್ರತಿದಿನ ಇಂತಿಂಥ ಜಾಗಗಳು ಇಂತಿಂಥ ಪಾಯಿಂಟ್ಸು ಅನ್ನೋದನ್ನು ಬಿಲ್ಡ್ ಮಾಡ್ತಾ ಇರೋರು ಯಾರು. ಅಟ್ the same time ಆ ಮುಸುಕುದಾರಿ ಹೋಗಿ ಒಂದು ಪಾಯಿಂಟ್ ತೋರಿಸೋದ್ರೊಳಗಡೆ ಅವನು ಇದೇ ಪಾಯಿಂಟ್ಸನ್ನು ತೋರಿಸ್ತಾನೆ, ಇದೇ ಪಾಯಿಂಟ್ನಲ್ಲಿ ಮಣ್ಣುಗಳ ರಾಶಿಯನ್ನು ಹಾಕಲಾಗಿದೆ ಅಂತ ಹೇಳಿದವರು ಯಾರು. ಅಟ್ the same time ಬರೀ 13 ಅಲ್ಲ, ಇನ್ನೂ 50 ಪಾಯಿಂಟ್ ಆಗ್ಬೋದು ನೋಡಿ ಅಂತ ಹೇಳಿದಂತಹ ಕೆಲವು ಹೋರಾಟಗಾರರಿಗೆ ಆ ಮಾಹಿತಿಯನ್ನು ಕೊಟ್ಟವರು ಯಾರು? ನಾಳೆ ನಾಡಿದ್ದಲ್ಲಿ ನೋಡಿ ಇನ್ನೊಂದಿಷ್ಟು ಸಾಕ್ಷಿಗಳು ಬರ್ತವೆ ಅಂತ ಆಲ್ರೆಡಿ ರಿಪಬ್ಲಿಕ್ ಮೀಡಿಯಾದಂತಹ ಚಾನಲ್ಗಳಲ್ಲಿ ಕೂತು ಹೇಳಿಕೆಯನ್ನು ಕೊಟ್ಟವರು ಯಾರು? ಇದೆಲ್ಲ ಪ್ರಶ್ನೆಗಳಿಗೆ ಈಗ ಉತ್ತರಗಳನ್ನು ಹುಡುಕುವ ಕೆಲಸವನ್ನು SIT ಮಾಡಬೇಕಾಗಿ ಬರ್ತದೆ. ಯಾಕಂತಂದರೆ ನೋಡಿ, ಫಸ್ಟು ಒಂದು ಬುರುಡೆ ತಂದ್ರಲ್ಲ, ಬುರುಡೆ ತರಬೇಕಾದ್ರೆ ತುಂಬ ಏನು ಬಹಳ ಶ್ರಮ ಪಟ್ಟಿಲ್ಲ. ಒಂದು ಗುದ್ಲಿ ತೊಗೊಂಡೋಗಿ, ಒಂದು ಕತ್ತಿ ತೊಗೊಂಡೋಗಿ ನೀಟಾಗಿ ಉಗ್ದು ಬಗ್ದು ಒಂದು ಕತ್ತಿಲಿ ಹೊಡೆದು ಬುರುಡೆನ ಎತ್ಕೊಂಬಂದರು. ಎತ್ಕೊಂಬಂದು ಹೇಳಿದ್ರು, ಇದೊಂದು ಮಹಿಳೆಯ ಬುರುಡೆ, ನಾನೇ ಹೂತಿಟ್ಟಿದ್ದೆ. ಸೊ ಆ ಬುರುಡೆನ ತೊಗೊಂಬಂದು ಕೋರ್ಟಿಗೆ ನಾನು ಈಗ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ, ಹಾಗಾಗಿ ದಯವಿಟ್ಟು ನನಗೆ ಅಲ್ಲಿರುವ ಬೇರೆ ಬೇರೆ ಶವಗಳನ್ನು ನಾನು ಹೂತಾಕಿದ್ದೀನಿ, ಅದನ್ನು ಹೊರತೆಗೆಯಲು ನನಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ಈತನಿಂದ ಮುಸುಕುದಾರಿಯಿಂದ ಒಂದು ದೂರನ್ನು ದಾಖಲಿಸಿದ್ರು. 164 ರೆಕಾರ್ಡ್ ಮಾಡಿದ್ರು, ಎಲ್ಲ ಆಯಿತು. ನೋಡಿ, ಯಾರ ಸಪೋರ್ಟ್ ಇಲ್ಲದೆ, ಒಂದು JCB ಇಲ್ಲದೆ, ಯಾವ ಜನರ ಸಪೋರ್ಟು ಇಲ್ಲದೆ, 20-30 ಜನ ನಿಲ್ಲಿಸ್ಕೊಳ್ಳದೇನೆ ಒಬ್ಬನೇ ಹೋಗಿ ಯಾವುದೋ ಒಂದು ಯೂಟ್ಯೂಬ್ ಚಾನಲ್ ಕರ್ಕೊಂಡು ಅದನ್ನು ವೀಡಿಯೋ ಮಾಡ್ಕೊಂಡು ಒಂದು ಬುರುಡೆ ಎತ್ಕೊಂಡ್ಬಂದಿದ್ದ ಈ ಮನುಷ್ಯ. ಆದರೆ ಅದಾದ ಮೇಲೆ ಸರ್ಕಾರ SITಯನ್ನು ರಚನೆ ಮಾಡಿ JCB ಕೊಟ್ಟು, ಇಟಾಚಿ ಕೊಟ್ಟು, 20 ಜನ ಹಾರೆ ಗುದ್ಲಿ ಎಲ್ಲ ಕೊಡೋದು. ಇವಾಗೇನಿಲ್ಲ, ಕೈ ಕಟ್ಕೊಳ್ಳೋದು, ಇಲ್ಲಾಗಿರಿ ಇಲ್ಲಾಗಿರಿ ಅಂತ ಹೇಳೋದಷ್ಟೇ. ಬಟ್ ಎಲ್ಲಿ ತೋರಿಸಿದ್ರು ಏನೂ ಸಿಗ್ತಾ ಇಲ್ಲ ಅಂತಾದ ಮೇಲೆ ಈಗ ತನಿಖೆಯ ದಿಕ್ಕನ್ನು ಯಾವ ಕಡೆಗೆ ತಿರುಗಿಸಬೇಕು ಅಂತ ರಾಜ್ಯ ಸರ್ಕಾರ ಯೋಚನೆ ಮಾಡ್ತಾ ಇದೆ. ಗೊತ್ತಿಲ್ಲ, ಸುವರ್ಣ ನ್ಯೂಸ್ನ ಒಂದು ವರದಿಯಲ್ಲಿ ಓದ್ತಾ ಇದೆ, ಶಾಸಕಾಂಗ ಸಭೆಯಲ್ಲಿ ಕೂತ್ಕೊಂಡು ಮಾತಾಡಬೇಕಾದ್ರೆ 13ನೇ ಪಾಯಿಂಟ್ನಲ್ಲೂ ಏನೂ ಸಿಕ್ಕಿಲ್ಲ ಅಂತಂದರೆ ಇದನ್ನು ನಿಲ್ಲಿಸ್ಬಿಡಬೇಕು ಅನ್ನುವ ಅರ್ಥದಲ್ಲಿ CM ಮಾತಾಡಿದ್ರು ಅಂತ ಮಾಧ್ಯಮದಲ್ಲಿ ವರದಿಯಾಗಿತ್ತು. ಮಾಧ್ಯಮದವರಿಗೆ ಮಾಹಿತಿ ಬಂದಿತ್ತು, ವರದಿಯಾಗಿತ್ತು ಅಂತ. ಈಗ 13 ಹುಡುಕಿದ್ದಾಯಿತು, 13 ಆ ಕಡೆನೂ ಹುಡುಕಿದ್ದಾಯಿತು, 13 ಈ ಕಡೆನೂ ಹುಡುಕಿದ್ದಾಯಿತು, 18 ಅಡಿ 20 ಅಡಿ ಎಲ್ಲ ಹೋಗಿ ಬಂದಿದ್ದಾಯಿತು. ಈಗ ಹೊಸ ಹೊಸ ಪಾಯಿಂಟ್ಗಳನ್ನು ಮತ್ತೆ ಮಾಡಲಿಕ್ಕೆ ಮುಸುಕುದಾರಿ ರೆಡಿಯಾಗಿದ್ದಾನಂತೆ. ಅದಕ್ಕೂ ಈಗ ಸರ್ಕಾರ ಆಯ್ತಪ್ಪ ಅಲ್ಲೂ ಆಗಿತ್ತೀರ ಅಗಿರಿ ಅಂತಾರ, ಅಥವಾ ಸಾಕಪ್ಪ ನೀನು ಹೇಳಿದ 17 ಕಡೆ ಅಗದಿದ್ದಾಯಿತು ಬಗದಿದ್ದಾಯಿತು, ಗುಂಡಿಗಳನ್ನು ತೋಡ್ತಾನೇ ಇದ್ದೀವಿ, ಮುಚ್ಚಬೇಕಲ್ಲ ನಾವು ಅದನ್ನೀಗ, ರಸ್ತೆಯಲ್ಲಿ ಬಿದ್ದಿರೋ ಗುಂಡಿಗಳೇ ಸಾಕಾಗಿತ್ತು, ಈಗ ನೀನು Dharmasthala ದಲ್ಲಿ ಇಷ್ಟಿಷ್ಟು ಗುಂಡಿ ಒಡೆಸಿದ್ಯಾ ಅಂತ ಹೇಳಿ ಅಲ್ಲಿಗೆ ಸ್ಟಾಪ್ ಮಾಡ್ತಾರಾ ಗೊತ್ತಿಲ್ಲ. ಅಟ್ the same time ಹೇಗೆ SITಯನ್ನು ರಚನೆ ಮಾಡಲಿಕ್ಕೆ ದಿನೇಶ್ ಗುಂಡೂರಾವ್ ಅವರು ಹೇಳಿದ ಹಾಗೆ ಸಿಕ್ಕಾಬಟ್ಟೆ ಪ್ರೆಷರ್ ಇತ್ತು, ಆ ಕಾರಣಕ್ಕೋಸ್ಕರ ನಾವು ಮಾಡಬೇಕಾಗಿ ಬಂತು ಅಂತ ಹೇಳಿದ್ರು. ಹಾಗೆ ಈಗ ನಿಲ್ಲಿಸೋಕ್ಕೆ ಯಾರಾದರೂ ಪ್ರೆಷರ್ ಹಾಕ್ತಿದ್ದಾರಾ ಅನ್ನೋದನ್ನು ತುಂಬ ನೀಟಾಗಿ ಸ್ಪಷ್ಟಪಡಿಸಬೇಕು. ಯಾವುದೇ ಪ್ರೆಷರ್ ಇಲ್ಲದೆ ಸರ್ಕಾರವೇ ನಿರ್ಧಾರ ಮಾಡಿ ನಾವೇ SIT ತೀರ್ಮಾನ ತೊಗೊಂಡಿದ್ದು, ಸರ್ಕಾರವೇ SITಗೆ ಇಂತಿಂಥ ಆಫೀಸರ್ಗಳನ್ನು ಹಾಕಿದ್ದು, ಅವ್ರಿಗೆ ಹೋಗಿ ಇವನು ತೋರಿಸೋ ಜಾಗವನ್ನು ಅಗಿರಿ ಅಂತ ಹೇಳಿದ್ವಿ, ಅಗದಿದ್ದಾಗಿದೆ, ಅಲ್ಲಿ ಏನೂ ಸಿಕ್ಕಿಲ್ಲ, ಆ ಕಾರಣಕ್ಕೋಸ್ಕರ ನಾವು ಇದನ್ನು ಇಲ್ಲಿಗೆ ಸ್ಥಗಿತ ಮಾಡ್ತಿದ್ದೀವಿ ಅಂತ ಮಾಡಿದ್ರೆ ಓಕೆ. ಆದರೆ ಅದನ್ನು ಬೇರೆ ಆ್ಯಂಗಲ್ಗೆ ತಿರುಗಿಸಿ ಮತ್ತೆ ನೋಡಿದ್ರಾ ಅವನಿಷ್ಟು ಪಾಯಿಂಟ್ ಮಾಡಿದ, ಅಲ್ಲಿ ಅಗಿಲಿಲ್ಲ, ಅಲ್ಲಿ ಬಗಿಲಿಲ್ಲ, ಅಲ್ಲಿ ತೆಗೆದ್ಬಿಟ್ಟಿದ್ರೆ ಅಲ್ಲಿ 100% ಸಿಕ್ಕಿರ್ತಿತ್ತು ಅಂತ ಹೇಳಿ ಮತ್ತೆ ಸ್ಟಾರ್ಟ್ ಆಗುತ್ತೆ ಇವ್ರದ್ದೆಲ್ಲ. ಇದು ಅಂದರೆ ಇದು ಮುಗಿಯದ ಕತೆ. ಇದು ಇವತ್ತಲ್ಲ ನಾಳೆ, ನಾಳೆ ಇಲ್ಲ ಅಂದರೆ ನಾಡ್ದು, ನಾಡ್ದಿಲ್ಲ ಅಂದರೆ ಆಚೆ ನಾಡ್ದು, ಬರ್ತಾ ಇರ್ತಾರೆ ಬರ್ತಾ ಇರ್ತಾರೆ ಬರ್ತಾ ಇರ್ತಾರೆ ಬರ್ತಾ ಇರ್ತಾರೆ. ಸೊ ಹಾಗಾಗಿ ಸ್ವಲ್ಪ ತಾಳ್ಮೆಯಿಂದ ಸಮಾಧಾನದಿಂದ ರಾಜ್ಯ ಸರ್ಕಾರವೂ ಸಹಿತ ತಾನೇ ರಚನೆ ಮಾಡಿರುವ SIT ಇಷ್ಟು ದಿನಗಳ ಕಾಲ ಏನು ಮಾಡಿದೆ ಅನ್ನೋದನ್ನು ಸಂಪೂರ್ಣವಾಗಿ ವರದಿಯನ್ನು ತರಿಸ್ಕೊಂಡು ಆ ಮನುಷ್ಯ ತಾನು ಈ ವಿಚಾರದಲ್ಲಿ ಫ್ಲಾಪ್ ಆಗಿದ್ದೀನಿ ಅನ್ನೋದನ್ನು ಇಂಡಿಯಾ ಟುಡೇಗೆ ಆಲ್ರೆಡಿ ಹೇಳಿಕೆಯನ್ನು ಕೊಟ್ಟಿದ್ದಾಗಿದೆ. ಸೊ ಆ ಕಾರಣಕ್ಕಾಗಿ ಈಗ ಅದರ ಆಧರಿಸಿ ನಾವು ಮಾತಾಡ್ತಾ ಇದ್ದೀವಿ. At the same time reports ಎಲ್ಲದಕ್ಕೂ ಪ್ರತಿ ಪಾಯಿಂಟಲ್ಲಿ ಏನೇನಾಗಿದೆ ಅನ್ನೋದನ್ನು SIT report ಮಾಡ್ಕೊಂಡು ರೆಡಿ ಇರುತ್ತೆ. ಅದನ್ನು ಇವಾಗ ಸರ್ಕಾರದ ಎದುರಿಗೆ ಇಟ್ಟು ನೋಡಿ, ಇಲ್ಲಿ ಇಷ್ಟಿಷ್ಟು ಪಾಯಿಂಟಲ್ಲಿ ಹೇಳ್ದ ಮನುಷ್ಯ ಹೀಗೆಲ್ಲ ಆಗಿದ್ವಿ, ಹೀಗೆಲ್ಲ ತೋಡಿದ್ವಿ, ಆದರೆ ಏನೂ ಸಿಕ್ಕಿಲ್ಲ ಅಂತ ಕೊಟ್ಟ ಮೇಲೆ ರಾಜ್ಯ ಸರ್ಕಾರ ತೀರ್ಮಾನ ಮಾಡುತ್ತೆ, ಇಲ್ಲ ಇದು ಸರಿಯಲ್ಲ ಅಂತಲೋ ಅಥವಾ ಇಲ್ಲ ಇನ್ನೊಂದಿಷ್ಟು ಅವಕಾಶಗಳನ್ನು ಕೊಟ್ಟೆ ನೋಡ್ಬಿಡೋಣ ಅಂತ ನೋಡುತ್ತೋ ಗೊತ್ತಿಲ್ಲ. ಬಟ್ ಅದು ಸೋಮವಾರ ನಿರ್ಧಾರವಾಗುವ ಸಾಧ್ಯತೆಗಳು ಕಾಣ್ತಾ ಇದೆ. But at the same time ವಿಧಾನಸೌಧದ ಒಳಗಡೆ Dharmasthala ದ ವಿಚಾರದಲ್ಲಿ ಬಹಳ ದೊಡ್ಡ ಪ್ರೆಷರ್ ಬಿಲ್ಡ್ ಆಗಿರೋದಂತೂ ಸತ್ಯ. ಯಾಕಂದರೆ ಆಸ್ತಿಕರು ಅಂದುಕೊಂಡಂತಹ ಜನ, ಅಂದರೆ ದೇವರನ್ನು ನಂಬುವಂತಹ ಜನ ಇದ್ದಾರೆ, ಅವರ ಭಾವನೆಗಳಿಗೆ ಧಕ್ಕೆ ಆಗ್ತಾ ಇದೆ. ಪ್ರತಿದಿನ ರಸ್ತೆಯಲ್ಲಿ ನಿಂತುಕೊಂಡು, ಮಾಧ್ಯಮಗಳಲ್ಲಿ ನಿಂತುಕೊಂಡು Dharmasthala ದ ವಿರುದ್ಧ ಬಹಳ ಕೆಟ್ಟದಾಗಿ ಮಾತಾಡ್ತಿದ್ದಾರೆ. ಇದಕ್ಕೆ ರಾಜ್ಯ ಸರ್ಕಾರ ಏನು ಕ್ರಮ ತಗೊಂಡಿದ್ದೀರಿ? ಬಾಯಿಗೆ ಬಂದಂಗೆ ಒಬ್ಬ ಮನುಷ್ಯ ಏನು ಬೇಕಾದರೂ ಮಾತಾಡ್ಬೋದು ಅನ್ನುವಾಗೆ ಯೂಟ್ಯೂಬ್ನಲ್ಲಿ ಕೂತು ಅವರದ್ದೇ ವರದಿಯನ್ನು ಪ್ರಸಾರ ಮಾಡ್ತಾ ಇರುವಾಗ ರಾಜ್ಯ ಸರ್ಕಾರ ಇದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ತೀರ್ಮಾನವನ್ನು, ಯಾರ ಮೇಲೂ ಕೇಸ್ ದಾಖಲಿಸುವಂಥ ಕೆಲಸವನ್ನು ಯಾಕೆ ಮಾಡಲಿಲ್ಲ ಅನ್ನೋದನ್ನು BJPಯ ನಾಯಕರು ಇವಾಗ ಪ್ರಶ್ನೆಯನ್ನು ಮಾಡಿ, ಇನ್ಫ್ಯಾಕ್ಟ್ DCM ಅವರು ಸದನದ ಒಳಗೆ ನಮಗೂ ಸಹಿತ ಇದು ಈ ವಿಚಾರದಲ್ಲಿ, Dharmasthala ದ ವಿಚಾರದಲ್ಲಿ ಜವಾಬ್ದಾರಿ ಇದೆ, ನಮಗೂ ಏನು ಮಾಡಬೇಕು ಅಂತ ಗೊತ್ತಿದೆ ಅಂತಂದಾಗ ಏಕಾಏಕಿ ಸುರೇಶ್ ಕುಮಾರ್ ಅವರು ನೀವು ಹೇಳ್ತಾ ಇರೋದಕ್ಕೂ ನೀವು ನಡ್ಕೊಳ್ತಾ ಇರೋದಕ್ಕೂ ಸಂಬಂಧವೇ ಇಲ್ಲ ಅನ್ನುವ ಅರ್ಥದಲ್ಲಿ ಅವ್ರ ಮೇಲೆ ಅಟ್ಯಾಕ್ ಮಾಡಿದ್ರು. ಅದಾದ ಮೇಲೆ ಹೊರಗಡೆ ಬಂದಂತಹ DCM DK Shivakumar ಅವರು ಸ್ಟ್ರೈಟ್ ಅವೇ ಹೇಳಿದ್ರು, ಇಲ್ಲೊಂದು ಷಡ್ಯಂತ್ರ ನಡೆದಿರುವಂತಿದೆ, ಇದರ ಹಿಂದೆ ಯಾರ್ಯಾರಿದ್ದಾರೆ ಅನ್ನೋದನ್ನು ನೋಡಬೇಕಿದೆ, ಈಗ ನಾನೇನು ಹೇಳಲ್ಲ, ಮುಂದೇನು ಮಾಡಬೇಕು ಮಾಡ್ತೀವಿ ಅಂತಲೂ. ಅದರ ಜೊತೆಗೆ ಮಂಗಳೂರಿನ ಇನ್ಚಾರ್ಜ್ ಮಿನಿಸ್ಟರ್ ಆಗಿರುವಂತಹ ದಿನೇಶ್ ಗುಂಡೂರಾವ್ ಅವರು ಸಹಿತ ಸ್ಟ್ರೈಟ್ ಅವೇ ಹೇಳಿದ್ರು, ಇಲ್ಲಿ ಇದನ್ನು SITನೇ ಬೇಡ, ಬರೀ ಅಲ್ಲಿನ SP ಅಂಡರಲ್ಲೇ ಇದನ್ನು ಮಾಡ್ಬೋದಿತ್ತು ಅಂತ ನಾನು ಹೇಳಿದ್ದೆ, ಆದರೂ ಸಹಿತ SIT ರಚನೆ ಆಯಿತು. ಸೊ ಇಲ್ಲಿ ಏನೋ ಸಮಸ್ಯೆ ಇದೆ, ಇದು ಬೇಕಂತಲೇ ಮಾಡಿದ್ದು, ಹಾಗಾಗಿ ಯಾರು ಇದರ ಹಿಂದಿದ್ದಾರೆ ಅವರನ್ನು ತನಿಖೆ ಮಾಡ್ತೀವಿ ಅನ್ನುವ ಅರ್ಥದಲ್ಲಿ ಅವರು ಮಾತಾಡಿದ್ದಾರೆ. ಸೊ ಇಲ್ಲಿಯ ತನಕ ಈ ಒಂದು ಏನು ಈ ಕೇಸು, ಈ ಸೀರೀಸು ಎಲ್ಲ ಏನು ನಡೀತಾ ಇತ್ತಲ್ಲ, ಇದು ಒಂದು ಆ್ಯಂಗಲಲ್ಲಿ ಹೋಗ್ತಾ ಇತ್ತು, ಅಂದರೆ ನೋಡಿ, ಜನ ಈಗಲೂ ಸಹಿತ ಪ್ರಶ್ನೆ ಮಾಡಬೇಕಾಗಿರೋದೇನು ಅಂತಂದರೆ, ನೋಡಪ್ಪ, ನಿನಗೆ ಹೇಳಿದ ಹಾಗೆ, ನೀವೇ ಕೇಳಿದ ಹಾಗೆ SIT ನಿನಗೆ ಬೇಕಾದ ಸಲಕರಣೆಗಳನ್ನು, ಉಪಕರಣಗಳನ್ನು ಕೊಟ್ಟು ನಿನ್ನ ಕೈಲೂ ತೋರಿಸ್ತಾ ಇಲ್ಲ, ಯಾರ್ದೋ ಕೈಲಿ ತೋರಿಸ್ತಾ ಇದ್ದಾರೆ, ನೀನು ಸರಿಯಾದ ಜಾಗವನ್ನು ಯಾಕೆ ತೋರಿಸ್ಲಿಲ್ಲ ಅನ್ನುವ ಅರ್ಥದಲ್ಲಿ ಜನ ಈಗಲೂ ಪ್ರಶ್ನೆ ಮಾಡದೇ ಇದ್ದರೆ ಈಗಲೂ ಮಬ್ಬು ಅಂತಲೇ ಅನ್ಕೋಬೇಕಾಗತ್ತೆ. ಒಂದೊಂದೇ ನೋಡಿ, ಈಗ ಅನನ್ಯ ಭಟ್ ಕೇಸ್ ಸಹಿತ ಅದರ ಬೇರೆ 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 ಆ್ಯಂಗಲ್ ಅದರದ್ದು ಹೊರಗಡೆ ಬರ್ತಾ ಇದೆ. ಅವ್ರು ಎಲ್ಲಿ ವಾಸ ಇದ್ದರು, ಏನು ಮಾಡಿದ್ರು, ಯಾವಾಗ ಮದುವೆ ಆಯಿತು, ಯಾರ ಜೊತೆಗಿದ್ದರು, ಅವೆಲ್ಲ ಒಂದೊಂದೇ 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 ಇವಾಗ ಹೊರಗಡೆ ಬರ್ತಾ ಇದೆ. ಅಂದರೆ ಸುಳ್ಳಿನ ಕತೆಗಳನ್ನು ಎಲ್ಲೆಲ್ಲಿ ಕಟ್ಟಲಾಯಿತು, ಹೇಗೆ ಕಟ್ಟಲಾಯಿತು ಅನ್ನುವುದು ಈಗ ಒಂದೊಂದೇ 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 ಗೊತ್ತಾಗ್ತಾ ಬರ್ತಾ ಇದೆ.
ಹೀಗಿರುವಾಗ ಇದನ್ನು ಸರ್ಕಾರ ಒಂದೊಂದಾಗೇ ಭೇದಿಸಿ ಒಂದೊಂದಾಗೇ ಮುಗಿಸಿ ಬರಬೇಕು. ನೋಡಿ, ನನಗೇನು ಗೊತ್ತಾ ಬೇಜಾರಿರೋದು, ಅವತ್ತು bheema ಅಂತ ಕರೆಸಿಕೊಳ್ಳುವ ಈ ಮುಸುಕುದಾರಿ ಹೂತು ಹಾಕಿದ್ದು ಹೆಣ್ಣು ಮಕ್ಕಳ ಶವಗಳನ್ನಂತೆ, ಅತ್ಯಾಚಾರವಾದ ಹೆಣ್ಣು ಮಕ್ಕಳ ಶವಗಳನ್ನಂತೆ. ನಿನ್ನೆ ಪಾಪ ಇಂಡಿಯಾ ಟುಡೇಲಿ ಮಾತಾಡಬೇಕಾದ್ರೆ ಆ ಮನುಷ್ಯ ಹೇಳ್ತಾ ಇದ್ರು, ನನಗೆ ಅವತ್ತು ನೋಡಿದ್ನಲ್ಲ ಆ ಬುರುಡೆಗಳು ನೆನಪಾಗ್ತಾ ಇದೆ ಅಂತ. ಅವತ್ತು ಹೂತು ಹಾಕಿದ್ದು ಅಸ್ಥಿ ಪಂಜರವಲ್ಲ, ಶವ ಅಷ್ಟೆ. ಅದು ಈಗ ಹುಡುಕ್ತಾ ಇರೋದು ಬುರುಡೆನೇ, ಬುರುಡೆ ಇವತ್ತು ಹುಡುಕ್ತಾ ಇರೋದು. ನೋಡೋಣ ಈ ಬುರುಡೆ ಸ್ಟೋರಿಯ ಸುತ್ತ ಇನ್ನೂ ಏನೇನಾಗುತ್ತೆ ಅಂತ ಹೇಳಿ. ಒಂದಂತೂ ಸತ್ಯ, ಆರಂಭದಲ್ಲಿ ಆ ವ್ಯಕ್ತಿ ಹೇಳಿದರು, ನಾನು ತೋರಿಸಿದ ಪಾಯಿಂಟ್ಗಳಲ್ಲಿ ಸಿಗಲಿಲ್ಲ ಅಂತಾದರೆ ಅಥವಾ ನಾನು ಹೇಳಿದ್ದು ಸುಳ್ಳು ಅಂತಾದರೆ ಕಾನೂನಾತ್ಮಕವಾಗಿ ಯಾವುದೇ ಇದಕ್ಕೆ ನಾನು ರೆಡಿ ಇದ್ದೀನಿ, ಆ್ಯಂಡ್ ಯಾವುದೇ ವೈಜ್ಞಾನಿಕ ಏನು ಟೆಸ್ಟ್ಗೂ ಸಹಿತ ನಾನು ರೆಡಿ ಇದ್ದೀನಿ ಅಂತ ಬರೆದು ಕೊಟ್ಟು ಬಂದಿದ್ದಾಗಿದೆ. ಸೊ ಹಾಗಾಗಿ ನೆಕ್ಸ್ಟಿಗೆ ಮಂಪರ್ ಪರೀಕ್ಷೆ ಆಗುತ್ತೋ ಅಥವಾ ಅವನ ಮೇಲೆ ಕೇಸ್ ಆಗುತ್ತೋ ಏನಾಗುತ್ತೆ ಅನ್ನೋದನ್ನು ನಾವು ನೀವು ಕಾದು ನೋಡುವ ಕೆಲಸಕ್ಕೆ ಮೊರೆ ಹೋಗಬೇಕೀಗ. ಸದ್ಯಕ್ಕಂತೂ ನಮ್ಮ ನಿಲುವು ಗುರಿ ಏನಿದೆ ಅದು ಸೋಮವಾರದ ಕಡೆಗಿದೆ. ಏನು ಹೇಳ್ತಾರೆ ಗೃಹ ಮಂತ್ರಿಗಳು ವಿಧಾನಸೌಧದಲ್ಲಿ ಉತ್ತರವಾಗಿ ಅನ್ನೋದನ್ನು ನಾವು ನೀವು ಕಾಯ್ತಾ ಕೂತ್ಕೊಂಡು ನೋಡಬೇಕೀಗ. ನಿಮಗೇನನ್ಸುತ್ತೆ? ಈಗಲೂ ಸಹಿತ ನಿಮ್ಮ ಮನಸ್ಸಿನಲ್ಲಿ ಈ ಕಂಪ್ಲೀಟ್ Dharmasthala ದ ವಿಚಾರದಲ್ಲಿ ಜನರ ದಿಕ್ಕನ್ನು ತಪ್ಪಿಸಿ, ಜನರ ಭಾವನೆಗಳನ್ನು ಕೆರಳಿಸಿ, ಅಷ್ಟಾಗಿದೆ ಇಷ್ಟಾಗಿದೆ ಅಂತೆಲ್ಲ ಏನೇನೋ ಹೇಳಿ ಬಿಂಬಿಸಿ ಯಾವುದಕ್ಕೂ ಸಾಕ್ಷಿ ಕೊಡದೆ, ಇವತ್ತಿಗೂ SIT ರಚನೆ, SIT ಅವರಿಗೆ ಹೋಗಿ Soujanya ಕೇಸಿಗೆ ಸಂಬಂಧಪಟ್ಟ ಹಾಗೆ ದೂರು ಸಲ್ಲಿಸದೆ, ಸಾಕ್ಷಿಯನ್ನು ಕೊಡದೆ ಆರಾಮಾಗಿ ಅದನ್ನು ಈ ಮುಸುಕುದಾರಿಯ ಕಡೆಗೆ ಡೈವರ್ಟ್ ಮಾಡಿಬಿಟ್ಟು ನೆಮ್ಮದಿಯಾಗಿರುವ ಜನರ ಬಗ್ಗೆ ನೀವೇನಂತೀರಿ? ಈಗಲೂ ನಂಬಿಕೆಯನ್ನು ಅಲ್ಲೇ ಇಟ್ಟಿದ್ದೀರಾ? ಈಗಲೂ ಅವ್ರು ಏನೇನು ಮಾಡ್ತಿದ್ದಾರೆ ಅದನ್ನು ನಂಬಕ್ಕೆ ರೆಡಿ ಇದ್ದೀರಾ? ಗೊತ್ತಿಲ್ಲ. ನಾವು ನಿಮ್ಮನ್ನು ಈಗಲೇ ನಮ್ಮನ್ನು ನಂಬಿಡಿ ಅಂತ ನಾನು ಹೇಳ್ತಾ ಇಲ್ಲ, ಪರವಾಗಿಲ್ಲ. ಈಗ ನೀವು ಕೊಡ್ತಾ ಇರುವ ಪ್ರತಿಯೊಂದು ಕಮೆಂಟ್ಗಳು ಪ್ರತಿಯೊಂದು ಮೆಸೇಜ್ಗಳನ್ನು ನಾವು ಉಳಿಪೆಟ್ಟಂತಲೇ ಅನ್ಕೊಂಡಿರೋದು. ಕೊಡಿ, ಖಂಡಿತವಾಗಿ ಒಂದು ಒಳ್ಳೆ ಶಿಲೆಯಾಗಿ ನಿಂತ್ಕೋತೀವಿ. ಆದರೆ ಮತ್ತೊಂದು ಕಡೆ ನೀವು ಕೊಡುತ್ತಿರುವ ಉಳಿಪೆಟ್ಟನ್ನು ನೋಡಿ ಎಂಜಾಯ್ ಮಾಡ್ತಾ ಇರುವ ಒಂದು ವರ್ಗ ಇದೆಯಲ್ಲ, ಆ ವರ್ಗಕ್ಕೆ ಮುಂದಿನ ದಿನಗಳಲ್ಲಿ ತಾವೇನು ಮಾಡಿದ್ವಿ ಅನ್ನೋದು ಅರ್ಥವಾಗುವ ದಿನಗಳು ದೂರ ಇಲ್ಲ. Wait and watch.